L&D land grant. ಏನೇನ್ ಫೈಲ್ ಬರುತ್ತೆ ನಿಮಗೆ? ಹಾದಿ ವಿಷಯ ಬರುತ್ತೆ. ಆಮೇಲೆ 5053. ಎಲ್ಲ ನೀವು ನೋಡ್ತೀರಿ. ನೀವು
ಇಲ್ಲ, ಅಸಿಸ್ಟೆಂಟ್ ಸರ್, ಅಸಿಸ್ಟೆಂಟ್ ಆಗಿ.
ಇವ್ರಿಗೆ ಅಸಿಸ್ಟೆಂಟ್. ತಾವು ಏನಾಗಾದ್ರೆ FDN, SDN? ನೀವು
ಅವ್ರ ಅಸಿಸ್ಟೆಂಟ್ ಆಗಿ.
SDN?
ಹಾಂ,
ಅಥವಾ SD ಇಲ್ಲ, ಅಸಿಸ್ಟೆಂಟ್ ಅಷ್ಟೇ. ಓಕೆ, ಏನಿವೆಲ್ಲ? ಸ್ಮಶಾನಕ್ಕೆ ಜಾಗ. ಇದೆಲ್ಲ ಯಾಕೆ ಇನ್ನು ನೀವು ಇದು ಈ ಆಫೀಸ್ ಇಟ್ಕೊಂಡಿದ್ದೀರಿ, ಬಟ್ ಇದೆಲ್ಲ ಫೈಲ್ ಮೂವ್ಮೆಂಟ್ ಫಿಸಿಕಲ್ಲೇ ಇದೆಯಲ್ಲ?
ಸರ್, ಎರಡು ಮಾಡ್ತಾ ಇದ್ದೀವಿ.
4 ದಿವಸ ಇರಲಿಲ್ಲ.
ಅಲ್ಲೂ ಯಾಕೆ ಇಲ್ಲೂ ಎರಡು ಕಡೆ ಮಾಡ್ತಾ ಇದ್ದೀರಿ ಯಾಕೆ?
ಅಲ್ಲ sir, 4-5 days I think e office ಇರಲಿಲ್ಲ.
No, shut down ಇರೋ ಟೈಮ್ 4 days.
ಆವಾಗ
ಹೌದು. ಇಲ್ಲ, this was on 1/12, so December first.
ಡಿಸೆಂಬರಲ್ಲಿ.
ಇದು 22/11, 1/12 ಇದೆ. ಯಾಕೆ ಈ ಆಫೀಸ್ ಯೂಸ್ ಮಾಡ್ತಿಲ್ಲ?
ಎರಡು ಮಾಡ್ತಿದ್ದೀವಿ ಸರ್.
ಈಗ ಎರಡು ಯಾಕೆ ಮಾಡಬೇಕು?
ಸರ್, ಈಗ
ವೇಸ್ಟ್. ನಾವು ಸಮಯ ಉಳಿಲಿ ಅಂತ ನಾವು ಹೇಳೋದು, ನೀವು ಸಮಯ ಡಬಲ್ ಆದ್ರೆ.
ಇಂದ RIಗೆ ಹೋಗ್ತಾ ಇದ್ದಾರೆ. RIಗೆ we not able to created the logins.
Yeah, correct. Correct.
ಆದ್ರೂ ಪುಷ್ ಮಾಡೋಕ್ಕೆ ಆಗೋದಿಲ್ಲ. ಆ ಕರೆಸ್ಪಾಂಡೆನ್ಸ್ ಸಿಗ್ನೇಚರ್ಗೆ ಒಂದು ಇದು ಮಾಡಿಸ್ತಾರೆ. Also we have laptops. This ಟಿಪ್ಪಣಿ can be directly push to RI, RI will push to VA.
ಹಾಂ, ಹೌದೌದು, of course, that I understand, that I understand.
ಅದು ಸುಲಭ ಆಗುತ್ತೆ. Tahsildar ಕಚೇರಿ ಇದು ಒಂದು ಚಾಲೆಂಜ್ ಇದೆ sir, because they are only able to build up, they not able to build up.
ಹೌದೌದು, integration ಮಾಡೋಣ. Network, we have to extend the network, will extend.
Sir, ಸೆಪ್ಟೆಂಬರಿಂದ ಈ ಸೆಕ್ಷನಲ್ಲಿ 113 ಫೈಲ್ಸ್ ಸೆಂಡ್ ಮಾಡೋದು ಆಗಿದೆ ಸರ್, ಸೆಪ್ಟೆಂಬರ್ 16ರಿಂದ.
ಹಾಂ ಹಾಂ ಹ್ಞೂ
ಈಗ ಅವರ ಇನ್ಬಾಕ್ಸಲ್ಲಿ 72 ಇದ್ದಾರೆ ಸರ್.
ಹಾಂ, Okay.
ಎಲ್ಲ ರೀಡ್ ಮಾಡಿದ್ದಾರೆ. That means they are aware of this thing. ನಾವು ಆ್ಯಕ್ಷನ್ ತೊಗೊಳ್ಬೇಕು.
ಟೈಮ್ ಲೈನ್ಸು
ಟೈಮ್ ಲೈನ್ಸ್ ಈಗ ಓಲ್ಡೆಸ್ಟ್ ಅಂದರೆ ಓಲ್ಡೆಸ್ಟ್ is 16 January sir.
ಪರವಾಗಿಲ್ಲ, that is okay. 72 file pending ಇರೋದ್ರ ಪೈಕಿ 16 ಜನವರಿಯಿಂದ ಇದೆ ಒಂದು.
ಹಾಂ, ಕೆಲವು ಓಲ್ಡ್ ಕೂಡ ಇದೆ ಸರ್. ನವೆಂಬರ್ 27 ಒಂದಿದೆ, ಡಿಸೆಂಬರಲ್ಲಿದ್ದು ಇದೆ ಇನ್ನು. ಅಂದರೆ ಎಂಡ್ ಆಫ್ ಡಿಸೆಂಬರ್.
ಯಾಕೆ ಅಮ್ಮ ನವೆಂಬರ್ ಡಿಸೆಂಬರ್ದೆಲ್ಲ ಇನ್ನೂ ಇಟ್ಕೊಂಡಿದ್ದೀರಿ?
ನವಂಬರ್ದು ಒಂದೇ ಇದೆ ಸರ್, ಉಳಿದಿದ್ದೆಲ್ಲ ಡಿಸೆಂಬರ್ ಎಂಡಿದೆ.
ಓಕೆ,
ಆಮೇಲೆಲ್ಲ ಜನವರಿ ಎಲ್ಲ ಇದೆ. That means one month ಇನ್ನು ನಿಮ್ಮ ಇನ್ಬಾಕ್ಸಲ್ಲಿ.
ಟರ್ನ್ ಅರೌಂಡ್ ಪೀರಿಯಡ್ ಇಟ್ಕೊಂಡಿದ್ದಾರೆ 1 ಮಂತ್.
ಯಾಕೆ ಕಾರಣಗಳು ಏನಿರಬಹುದು? ಗಾಬರಿ ಆಗಬೇಡಿ, ಆರಾಮಾಗಿ ಹೇಳಿ ಏನಾಗಿದೆ.
ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕಲ್ಲಮ್ಮ.
ಹಾಂ,
ಹಾಂ,
ಏನು
ಸರ್, ಇಲ್ಲ, ಆಲ್ಮೋಸ್ಟ್ ಎಲ್ಲ ಮ್ಯಾನ್ಯುವಲಿ ಮಾಡೀನಿ ರೀ. ಬಟ್ ಈ ಆಫೀಸಾಗ ಇದು ಮಾಡೀನಿ, ಮ್ಯಾನ್ಯುವಲಿ ಕಂಪ್ಲೀಟ್ ಆಗಿದೆ ಸರ್.
ನನ್ಗೆ ಅದೇ ಅರ್ಥ ಆಗ್ತಾ ಇಲ್ಲ, ಮ್ಯಾನ್ಯುವಲಿ ಯಾಕೆ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ತಿದ್ದೀರಿ?
ಯಾಕೆ ಮಾಡೋದು?
ಈ VRA report ಇಲ್ಲ.
okay, ಕಾರಣ ಹೇಳಿ ಹೋಗ್ಲಿ, ಆಯ್ತು, ನನಗೂ ಅರ್ಥ ಆಗಲಿ. ಈಗ ಮ್ಯಾನ್ಯುವಲಿ ಮಾಡಿ ಆಮೇಲೆ ಯಾಕೆ ಈ ಆಫೀಸ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀರಿ? ಈ ಆಫೀಸಲ್ಲೇ ಯಾಕೆ ಮಾಡೋಕ್ಕಾಗ್ತಿಲ್ಲ?
ಇಲ್ಲ, ಪ್ರಾಕ್ಟಿಕಲಿ ಹೇಳಿ, VRA report pending ಇದೆಯಾ?
ಇಲ್ಲ, ಹಂಗೇನಿಲ್ಲ ರೀ.
ಹಾಂ, ಹಾಗಿಲ್ಲ ಅಂದರೆ ಏನು?
ಹಂಗೆ
ಸರ್ವರ್ ಸಮಸ್ಯೆ ನಾಲ್ಕೇ ದಿನಮ್ಮ ಇದ್ದಿದ್ದು.
ಇಲ್ಲ ಸರ್, ಇದು ಈಗ ಇದು ಫಾಸ್ಟ್ ಆಗಿದೆ ಸರ್. ಇದು 7 ಪಾಯಿಂಟ್ ಏನು ಬಂದಲ್ಲ ಅದು ಸ್ವಲ್ಪ, ಅದು ಹಿಂದಿನ ಸ್ವಲ್ಪ ಸರ್ವರ್ ಸ್ಲೋನೇ ಇತ್ತು ಸರ್.
ಹೌದು.
ಡೌನ್ ಟೈಮ್ ಇರ್ತಾ ಇತ್ತು.
ಇಲ್ಲಮ್ಮ, ನಾನು ಯೂಸ್ ಮಾಡ್ತೀನಲ್ಲಮ್ಮ ಡೈಲಿ.
ಇಲ್ಲ.
ಯಾವತ್ತು ನನಗೆ ಒಂದಿನಾನು, ನೋಡಿಯಮ್ಮ, ನನಗೆ ಸಪ್ರೇಟ್ ಸರ್ವರ್ ಇಲ್ಲ.
ಇಲ್ಲ.
ನನಗೆ ನಿಮಗೆ ಎಲ್ಲರಿಗೂ ಒಂದೇ ಸರ್ವರೇ ಇರೋದು. ನಿಮ್ಗೆ.